ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಾನು ಹೋಒಪೊನೊಪೊನೊ ಹೀಲರ್. ನಿಮಗೆಲ್ಲರಿಗೂ Transquil Touch Kannada YouTube ಚಾನೆಲ್ಗೆ ಸ್ವಾಗತ. ನಾವು ಇವತ್ತು Self Love Positive Affirmation ಮಾಡೋಣ. ಈ ಪಾಸಿಟಿವ್ ಅಫರ್ಮೇಷನ್ ಅನ್ನು ಬೆಳಿಗ್ಗೆ ಎದ್ದ ಕೂಡಲೇ ಮತ್ತು ರಾತ್ರಿ ಮಲಗೋ ಮುಂಚೆ ಕೇಳಿಸಿಕೊಳ್ಳಬಹುದು ಅಥವಾ ನೀವು ಇದನ್ನು ನನ್ನ ಜೊತೆಗೆ ರಿಪೀಟ್ ಮಾಡಬಹುದು. ಇದನ್ನು ನೀವು ನಿಮ್ಮಲ್ಲಿ ನೀವು ಅಫರ್ಮೇಷನ್ ಮಾಡಿಕೊಳ್ಳುವುದರಿಂದ ನಿಮ್ಮಲ್ಲಿ ಬಹಳಷ್ಟು ಚೇಂಜಸ್ ಕಾಣಬಹುದು. ಬನ್ನಿ ಶುರು ಮಾಡೋಣ. ನಾನು ಒಂದು ಅದ್ಭುತ ಚೈತನ್ಯ ಶಕ್ತಿ. ನಾನು ಆರೋಗ್ಯವಾಗಿ ಬಲಶಾಲಿಯಾಗಿದ್ದೇನೆ. ನಾನು ನನ್ನ ಮೇಲೆ ಪ್ರೀತಿ, ಕಾಳಜಿಯನ್ನು ತೋರಿಸುತ್ತೇನೆ. ನಾನು ನನ್ನ ದೇಹದ ಪ್ರತಿಯೊಂದು ಭಾಗಗಳನ್ನು ಪ್ರೀತಿಸುತ್ತೇನೆ. ನಾನು ಸುಂದರವಾಗಿ ಸಂತೋಷವಾಗಿದ್ದೇನೆ. ನಾನು ನನ್ನ ಆಂತರಿಕ ಶಕ್ತಿ ಮತ್ತು ಮೌಲ್ಯಗಳಿಗೆ ಬೆಲೆ ಕೊಡುತ್ತೇನೆ. ನಾನು ನನ್ನ ಮೇಲೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟುಕೊಳ್ಳುತ್ತೇನೆ. ನನ್ನ ಜೀವನದಲ್ಲಿ ಹಿಂದೆ ಆಗಿರುವಂತಹ ಎಲ್ಲ ವಿಚಾರಗಳನ್ನು ಬಿಟ್ಟು ಒಳ್ಳೆಯ ವಿಷಯಗಳನ್ನು ಸ್ವಾಗತಿಸುತ್ತೇನೆ. ನಾನು ಎಲ್ಲರನ್ನು ಕ್ಷಮಿಸುತ್ತೇನೆ, ಹಾಗೆ ಎಲ್ಲರ ಪ್ರೀತಿಗೆ ಅರ್ಹಳಾಗಿದ್ದೇನೆ. ನಾನು ದಯೆ, ಗೌರವದಿಂದ ಜೀವನ ನಡೆಸುತ್ತೇನೆ. ನಾನು ಭಯಕ್ಕಿಂತ ಶಾಂತಿಯನ್ನು ಆರಿಸುತ್ತೇನೆ. ನನ್ನ ಬಗ್ಗೆ ನಾನು ಹೆಮ್ಮೆ ಪಡುತ್ತೇನೆ. ನಾನು ನನ್ನ ಜೀವನದಲ್ಲಿ ಪ್ರಗತಿಯನ್ನು ಆಯ್ಕೆ ಮಾಡುತ್ತೇನೆ. ನನ್ನಲ್ಲಿ ದಿನದಿಂದ ದಿನಕ್ಕೆ ಆತ್ಮವಿಶ್ವಾಸ ಹೆಚ್ಚುತ್ತಿದೆ. ನನ್ನ ಜೀವನದಲ್ಲಿ ಬರುವ ಎಲ್ಲ ಆಶೀರ್ವಾದಗಳಿಗೂ ನಾನು ಅರ್ಹಳಾಗಿದ್ದೇನೆ. ನಾನೊಬ್ಬ ಯಶಸ್ವಿ ವ್ಯಕ್ತಿಯಾಗಿದ್ದೇನೆ. ನಾನು ದಿನದಿಂದ ದಿನಕ್ಕೆ ಉತ್ತಮ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಿದ್ದೇನೆ. ನನ್ನ ಜೀವನದ ಭಯದಿಂದ ಸಂಪೂರ್ಣವಾಗಿ ಮುಕ್ತಳಾಗಿದ್ದೇನೆ. ನನ್ನ ಜೀವನದಲ್ಲಿ ಎಲ್ಲ ಅವಕಾಶಗಳನ್ನು ಆಕರ್ಷಿಸುತ್ತಿದ್ದೇನೆ.
ಸಕಾರಾತ್ಮಕತೆಯ ಜೀವನವನ್ನು ರೂಪಿಸುತ್ತಿದ್ದೇನೆ. ನನಗೆ ನನ್ನ ಶಕ್ತಿ ಮತ್ತು ಸಾಮರ್ಥ್ಯದ ಮೇಲೆ ನಂಬಿಕೆ ಇದೆ. ನನ್ನ ಮೇಲೆ ನನಗೆ ನಂಬಿಕೆ ಇದೆ. ಹಾಗೆಯೇ ಎಲ್ಲರ ಪ್ರೀತಿಯನ್ನು ಪಡೆದುಕೊಳ್ಳುತ್ತಿದ್ದೇನೆ. ನನ್ನ ಜೀವನದ ಸಂಪೂರ್ಣ ಹೊಣೆಗಾರಿಕೆ ನನ್ನದೇ. ನಾನೇ ನನ್ನ ಜೀವನದ ರೂವಾರಿ. ನನ್ನಲ್ಲಿ ಯಾವ ದೋಷವೂ ಇಲ್ಲ. ನಾನು ನಂಬಿಕೆಯಿಂದ ಜೀವನವನ್ನು ಮುನ್ನಡೆಸುತ್ತಿದ್ದೇನೆ. ಧೈರ್ಯ, ಆತ್ಮವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡುತ್ತಿದ್ದೇನೆ. ನನ್ನ ಜೀವನವನ್ನು ಬದಲಾಯಿಸಲು ಹೊಸ ಹೆಜ್ಜೆ ಹಾಕುತ್ತಿದ್ದೇನೆ. ನಾನು ಹೇಗಿರುವೆನೋ ಹಾಗೆಯೇ ನನ್ನನ್ನು ನಾನು ಸ್ವೀಕರಿಸುತ್ತೇನೆ, ಹಾಗೆಯೇ ಒಪ್ಪಿಕೊಳ್ಳುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ Self Love Positive Affirmation ಹೇಗೆ ಮಾಡೋದು ಅಂತ ನೋಡಿದ್ರಿ. ನೀವು ನಿಮ್ಮ ಲೈಫಲ್ಲಿ ಇದನ್ನು ರೂಢಿಸಿಕೊಳ್ಳಿ, ಹಾಗೆಯೇ ನಿಮ್ಮ ಲೈಫಲ್ಲಿ ಒಂದು ಚೇಂಜಸ್ ಅನ್ನು ತಂದುಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.